ಬಳ್ಳಾರಿ ಜೈಲು ಸೇರಿರೋ ನಟ darshanಗೆ ವಿಜಯಲಕ್ಷ್ಮಿ ಧೈರ್ಯ ತುಂಬಿ ಬಂದಿದ್ದಾರೆ. ಜೊತೆಗೆ ಜಾಮೀನು ಅರ್ಜಿ ಸಲ್ಲಿಸೋದ್ರ ಬಗ್ಗೆಯೂ ಸಮಾಲೋಚನೆ ನಡೆಸಿದ್ದಾರೆ. ಆದ್ರೆ ಪವಿತ್ರ ಗೌಡ ಮಾತ್ರ ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ.
ಗಂಡ ಹೆಂಡತಿ ಸಂಬಂಧಕ್ಕಿಂತ ಪವಿತ್ರ ಸಂಬಂಧ ಇನ್ನೊಂದಿಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ಯಾಕಂದ್ರೆ ಗಂಡ ಹೊಡಿಲಿ ಬಡಿಲಿ, ಕೊಡಬಾರದ ಕಷ್ಟ ಕೊಡಲಿ, ಗಂಡನೇ ಪ್ರತ್ಯಕ್ಷ ದೈವ ಅಂತ ಈಗ್ಲೂ ಭಾವಿಸ್ತಾ ಇರೋ ಅದೆಷ್ಟೋ ಕ್ಷಮೆಯ ಧರಿತ್ರಿಯರು ಇರೋ ನೆಲ ನಮ್ಮದು. darshan ಹಾಗೂ ವಿಜಯಲಕ್ಷ್ಮಿ ವಿಷಯದಲ್ಲೂ ಮತ್ತೆ ಮತ್ತೆ ಇದು ರಿಪೀಟ್ ಆಗ್ತಾ ಇದೆ. ನಟ darshan ವಿಜಯಲಕ್ಷ್ಮಿಗೆ ಕೊಟ್ಟಿದ್ದ ಕಾಟ ಅಷ್ಟಿಷ್ಟಲ್ಲ ಬಿಡಿ, ಹೆಂಡತಿ ಅನ್ನೋದನ್ನು ನೋಡದೆ ರೌರವ ನರಕ ತೋರಿಸಿದ್ರು. ಆದ್ರೆ ವಿಜಯಲಕ್ಷ್ಮಿಗೆ ಅದ್ಯಾವುದರ ಜಿದ್ದಿಲ್ಲ. ಎಲ್ಲವನ್ನು ಮರೆತು ಗಂಡನ ಬಿಡುಗಡೆಗಾಗಿ ಒದ್ದಾಡ್ತಿದ್ದಾರೆ. ಒಮ್ಮೆ ಹೊರಬಂದ್ರೆ ಸಾಕು ಅಂತ ಊರೂರು ಸುತ್ತುತ್ತಿದ್ದಾರೆ. ಇವತ್ತು ಬಳ್ಳಾರಿಗೂ ಹೋಗಿ ಗಂಡನನ್ನ ನೋಡ್ಕೊಂಡ್ ಬಂದಿದ್ದಾರೆ. ನೊಂದು ಬೆಂದ darshanಗೆ ಪತ್ನಿ ಧೈರ್ಯದ ಮಾತು. darshan ಮಾಡೋ ಎಡವಟ್ಟಿಗೆ ವಿಜಯಲಕ್ಷ್ಮಿ ಪಡ್ತಾ ಇರೋ ಪಾಡು ಅಷ್ಟಿಷ್ಟಲ್ಲ. ದೇವ್ರು ದಿಂಡ್ರು ಅಂತ ಅಲೆದಾಡಿದ್ದಾಯ್ತು, ಕೋರ್ಟು ಕಚೇರಿ ಅಂತ ಸುತ್ತಾಡಿದ್ದು ಆಯ್ತು. ಈಗ ಬೆಂಗಳೂರು ಟು ಬಳ್ಳಾರಿಗೆ ಅಲೆದಾಡ್ತಿದ್ದಾರೆ. ಗಂಡ ಮಾಡೋ ಅವಾಂತರಕ್ಕೆ ವಿಜಯಲಕ್ಷ್ಮಿ ಪಡಬಾರದ ಕಷ್ಟ ಪಡ್ತಿದ್ದಾರೆ. ಬಳ್ಳಾರಿ ಜೈಲಿಗೆ ಮೂರು ಬ್ಯಾಗ್ ಜೊತೆ ಬಂದ ವಿಜಯಲಕ್ಷ್ಮಿ darshan ಜೊತೆ ಕೆಲಕಾಲ ಸಮಾಲೋಚನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, darshan ಪತ್ನಿ ಜೈಲಿಗೆ ಭೇಟಿ ನೀಡಿದ್ರ ಹಿಂದೆಯೂ ಒಂದು ಕಾರಣ ಇದೆ. ಬೇಲ್ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಗಂಡನ ಜೊತೆ ಚರ್ಚೆ ನಡೆಸಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನ ತನಿಖೆ ಬಹುತೇಕ ಅಂತ್ಯವಾಗಿದೆ. ಕಮಿಷನರ್ ಅವರೇ ಶೀಘ್ರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಎಂದಿದ್ದಾರೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸ್ತಾ ಇದ್ದಂತೆ ಶೆಡ್ ರಹಸ್ಯ ಬಯಲಾಗಲಿದೆ. ಹೀಗಾಗಿ ಚಾರ್ಜ್ ಶೀಟ್ ನೋಡಿಕೊಂಡು ಬೇಲ್ಗೆ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಈಗಾಗಲೇ ವಿಜಯಲಕ್ಷ್ಮಿ ಕೂಡ ಇದಕ್ಕೆ ಬೇಕಾದಂತಹ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಇದೇ ವಿಷಯವಾಗಿ darshan ಜೊತೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಆರ್ಆರ್ ನಗರ ಗೌಡ್ತಿಗೆ ಪರಪ್ಪನ ಅಗ್ರಹಾರ ಜೈಲೇ ಖಾಯಂ. ಸ್ವಾಮಿ ಕೊಲೆ ಕೇಸ್ನ ಸೂತ್ರಧಾರಳೆ ಪವಿತ್ರ ಗೌಡ. ಆರ್ಆರ್ ನಗರ ಸುಂದ್ರಿಗೆ ಮಾಡಬಾರದ ಮೆಸೇಜ್ ಮಾಡ್ತಿದ್ದ ಅನ್ನೋ ಕಾರಣಕ್ಕೇನೆ ಹೆಣ ಉರುಳಿಸಿದ್ದು. darshan ಜೊತೆ ಸೇರ್ಕೊಂಡು ಹೆಣ ಹೊತ್ತಾಕಿ ಬಂದವರು ಜೈಲು ಸೇರಿದ್ದು. ಆದ್ರೆ ಪವಿತ್ರ ಮಾತ್ರ ಎಲ್ರಿಗಿಂತ ಮುಂಚೆ ಬೇಲ್ಗೆ ಅರ್ಜಿ ಸಲ್ಲಿಸಿದ್ರು. ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಾನು ಹೊರಬಂದ್ರೆ ಸಾಕು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಅಲ್ಲಾಗಿದ್ದು ಮಾತ್ರ ಬೇರೆಯದ್ದೇ ಕಥೆ. ಜಾಮೀನು ಸಿಗುತ್ತಾ ಅಂತ ಕಾದು ಕುಳಿತಿದ್ದ ಗೌಡ್ತಿಗೆ ನಿರಾಸೆಯಾಗಿದೆ. ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ. ಕೇವಲ ಪವಿತ್ರ ಗೌಡ ಮಾತ್ರವಲ್ಲ, ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿಯನ್ನು ಕಿಕ್ಔಟ್ ಮಾಡಿದೆ. ಜೊತೆಗಿದ್ದವರೆಲ್ಲ ದೂರ ದೂರ ಆಗಿದ್ದಾರೆ. darshan ಅಂತೂ ಕಣ್ಣೆತ್ತಿ ನೋಡ್ತಿಲ್ಲ. ಈಗ ಬೇಲ್ ಅರ್ಜಿಯೂ ವಜಾ ಆಗಿದೆ. ನನ್ನ ಬದುಕು ಹೀಗಾಯ್ತಲ್ಲ ಅಂತ ಆರ್ಆರ್ ನಗರ ಗೌಡ್ತಿ ಗೋಳೋ ಅಂತಿದ್ದಾಳೆ.
Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.